ಸರ್, ನೀನು ಇನ್ನು ಇವತ್ತು ಆ್ಯಕ್ಚುಲಿ ಈಗಷ್ಟೇ ಜಸ್ಟ್ ಅದು ನ್ಯೂಸ್ ಕೂಡ ಬರ್ತಾ ಇದೆ. ಈಗ ವಾಣಿಜ್ಯ ಮಂಡಳಿಯಲ್ಲಿ ಆ್ಯಕ್ಚುಲಿ ಅಂದರೆ ಅವರೆಲ್ಲರೂ ಯಾರು ಪದಾಧಿಕಾರಿಗಳು ಯಾರಿದ್ದಾರೆ, ಸಾರಾ ಗೋವಿಂದ್ ಅವರಿಂದ ಹಿಡಿದು ಪ್ರತಿಯೊಬ್ಬರು ಹೇಳ್ತಿರೋದು ಅಲ್ಲೇ ಇರಬೇಕಿನ್ನು ಸಮಾಧಿಗೆ ಇನ್ನು ಯಾವುದೇ ಕಾರಣಕ್ಕೂ ಅಂದರೆ ವಾಪಸ್ ಅಲ್ಲೇ ಪ್ರತಿಷ್ಠಾಪನೆ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೀವಿ, ಅದು ಹಾಗೆ ಆಗಬೇಕು ಅನ್ನೋ ಥರ ಮಾತುಗಳನ್ನು ಹೇಳಿದ್ದಾರೆ. ಸೊ ಅವರ ಮೇಲೆ ನಿಮಗೆ ಎಷ್ಟು ನಂಬಿಕೆ ಇದೆ, ಹೇಗೆ ಅಂತ?
ವಾಣಿಜ್ಯ ಮಂಡಳಿಯವರು ಈ ಕೆಲಸ ಮೊದಲೇ ಮಾಡಬೇಕಿತ್ತು. ಬಟ್ ಈಗ ಇದೆಲ್ಲ ದುರ್ದೈವ, ಇದೆಲ್ಲ ಆದಮೇಲೆ ಅಟ್ಲೀಸ್ಟ್ ಮಾಡಲಿಕ್ಕೆ ಬರ್ತಿದ್ದಾರೆ. ಮಾಡಿದರೆ ಸಂತೋಷ. ಈಗ ಗೀತಾ ಬಾಲಿಯವರು ನಾನು ಬರ್ತೀನಿ ಅಂತ ಹೇಳ್ತಿದ್ರು, ಮೊದಲೇ ಮಾಡ್ಬೋದಾಗಿತ್ತಲ್ಲ, ಕೈಯಲ್ಲಿದ್ದಾಗ ಬಿಟ್ಬಿಟ್ರು. ಅವರು ಒಳಗಡೆ ಏನೋ ಮಾಡಿಕೊಂಡು ಹೊರಟ್ಬಿಟ್ರು. ಈಗ ಮತ್ತೆ ಅವರಿಗೆ ಅಲ್ಲಿ ಒಳಗಡೆ ಏನೋ ಸಮಸ್ಯೆ ಆಗಿದೆ, ಈಗ ನಮ್ಮನ್ನು ಬಳಸ್ಕೊಂಡು ಮತ್ತೆ ಇಲ್ಲಿ ತುಂಬ ಜನ ಆಶ್ವಾಸನೆಗಳನ್ನು ಕೊಡ್ತಾಯಿದ್ದಾರೆ, ಯಾರೂ ಅದನ್ನು ಆಗುಗೊಳಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳು ಮಾಡ್ತಿಲ್ಲ. ಈಗ ನೋಡಿ, ತುಂಬ ಜನ ಸ್ಟೇಟ್ಮೆಂಟ್ಸ್ ಕೊಡ್ತಿದ್ದಾರೆ. ಸೊ ಅದರ ಫಾಲೋಅಪ್ ಎಷ್ಟು ಜನ ಮಾಡ್ತಿದ್ದಾರೆ, ಆ ಸ್ಟೇಟ್ಮೆಂಟ್ಗೆ ಎಷ್ಟು ಜನ ಬದ್ಧರಾಗಿದ್ದಾರೆ. ಹಾಗಂತ ಸ್ಮಾರಕದ ವಿಷಯದಲ್ಲಿ ಇದುವರೆಗೂ ಯಾರೂ ಸ್ಪಂದಿಸಲೇ ಇಲ್ವ ಅಂದರೆ ಸಮಸ್ತ ಚಿತ್ರರಂಗದ ಪ್ರತಿಯೊಬ್ಬರು, ಈವನ್ ಯಶಿಂದ ಹಿಡ್ಕೊಂಡು ದರ್ಶನ್ ಅವರಿಂದ ಹಿಡ್ಕೊಂಡು ಎಲ್ಲರೂ ಸ್ಪಂದಿಸಿದ್ದಾರೆ. ಮತ್ತು ಅದು ನೆಕ್ಸ್ಟ್ ಏನಾಯಿತು? ಈಗ ಗೀತಾ ಬಾಲಿ ಅವರು ಮೊದಲಿರಲಿಲ್ವ? ಹಾಗಾದರೆ ಇದ್ದರು, ಮತ್ತು ಏನು ಮಾಡಿದ್ರು ಅವರು? ಈಗ ವಾಣಿಜ್ಯ ಮಂಡಳಿಯವರು ಮೊದಲಿರಲಿಲ್ವ? ಮೊದಲು ಗೊತ್ತಿರಲಿಲ್ವ ಇವರಿಗೆ? ಆಗ ನಾವು ಮೊದಲು ಹೋಗಿ ಅಪ್ರೋಚ್ ಆಗಿರಲಿಲ್ವ? ಆಗಿದ್ವಿ. ಆದರೆ ಮೊದಲು ಯಾಕೆ ಮಾಡಲಿಲ್ಲ? ಈಗಲೂ ಅಷ್ಟೇ, ಈ ಸಭೆ ಇವತ್ತಿನ ಮಾತು, ಇವತ್ತಿನ ಸ್ಟೇಟ್ಮೆಂಟು ಅದು ನಾಳೆಗೆ ಅವ್ರಿಗೆ ನೆನಪಿರುತ್ತೆ ಅಂತಂದರೆ ಅದು ನನಗೆ ಭಾಳ ಖುಷಿ ಆಗುತ್ತೆ. ನೆನಪು ಇಲ್ಲ, ಫಾಲೋಅಪ್ಪು ಇಲ್ಲ. ಸರ್ಕಾರ ವಾಣಿಜ್ಯ ಮಂಡಳಿ ಒಂದು ನಿಯೋಗ ಹೋಗ್ಬೋದಿತ್ತಲ್ಲ, CM ಭೇಟಿ ಮಾಡ್ಬೋದಿತ್ತಲ್ಲ. No, they not doing that. So ಇದೆಲ್ಲವೂ ಕೂಡ ಆಗ್ತಿದೆ. ಸೊ ಆದಷ್ಟು ಬೇಗ ಎಲ್ಲರೂ ಅವರವರ ಹೇಳಿಕೆಗಳಿಗೆ ಬದ್ಧವಾಗಿ ಕೆಲಸ ಮಾಡಿದ್ದೆ ಆದರೆ ಇದೇನು ದೊಡ್ಡ ವಿಷಯ ಅಂತ ನನಗನ್ನಿಸ್ತಿಲ್ಲ.
ಸರ್, ಇನ್ನು ಕೊನೆಯದಾಗಿ ಆ್ಯಕ್ಚುಲಿ ಈಗ ಗೀತಾ ಬಾಲಿ ಅವರು ಅದು ನೀವೇ ಹೇಳ್ದಂಗೆ ಈಗ ನಿಮ್ಮ ಕಡೆಗೆ ತಿರುಗಿದ್ದಾರೆ, because ಅವ್ರಿಗೇನೋ ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿದ್ರಿ. ಅವರು ಆ್ಯಕ್ಚುಲಿ ಪ್ರಮುಖವಾಗಿ ಹೇಳ್ತಿರೋದು ನನ್ನ ಅದು ಯಾರು ಮೊಮ್ಮಗ ಯಾರಿದ್ದಾರೆ ಆ್ಯಕ್ಚುಲಿ ಕಾರ್ತಿಕ್ ಅಂತ, ಅವರಿಂದ ಇದೆಲ್ಲ ಆಗ್ತಿರೋದು, ನನಗೇನೂ ಗೊತ್ತಿಲ್ಲ, ನಾನು I am against it ಅಂತ ಅವರೇ ಹೇಳಿಕೆಗಳನ್ನು ಕೊಟ್ಟಿರೋದು ಆ್ಯಕ್ಚುಲಿ. ಸೊ ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಕಾರ್ತಿಕ್ ಅವರು ಇದರ ಹಿಂದೆ ಇರುವಂತಹ ವ್ಯಕ್ತಿ, ಶಕ್ತಿ, ಕುತಂತ್ರಿ ಎಲ್ಲವೂ ಅವರೇ. ಆದರೆ ಗೀತಾ ಬಾಲಿಯವರಿಗೆ ಒಂದು ಹಕ್ಕಿದೆ, ಈ ಭೂಮಿ ಮೇಲೆ ಹಕ್ಕಿದೆ. ಬಾಲಣ್ಣನವರ ಕುಟುಂಬದ ಬಾಲಣ್ಣನ ಮಕ್ಕಳಲ್ಲೇ ಆಕೆ ಕೂಡ ಒಬ್ಬಳು. ಆಕೆ ನಿಜವಾಗ್ಲೂ ಫೈಟ್ ಮಾಡಿದರೆ ಈ ಕೇಸು ಆಕೆ ಪರವಾಗಿ ಬರುತ್ತೆ. ಹಾಗೆ ಆಕೆ ಈ ವಿಷಯಕ್ಕೆ ಬಂದಿದ್ದು. ಇದ್ರ ಮಧ್ಯದಲ್ಲಿ ಏನೋ ಸೆಟಲ್ಮೆಂಟ್ ಆಯಿತು ಅವ್ರಿಗೆ. ಆವಾಗಲೂ ಹೇಳಿದ್ದು ನಮಗೆ ನಿಮ್ಗೆ ಜಮೀನು ಕೊಡಿಸ್ಬಿಡ್ತೀವಿ, ನಾವು ನಿಮ್ಮ ಜೊತೆಗಿರ್ತೀವಿ ಅಂತೆಲ್ಲ ಹೇಳಿದರು ಅವರು. ನಾನು ಅವ್ರ ಜೊತೆಗೆ ತುಂಬ ಟ್ರಾವೆಲ್ ಮಾಡಿದ್ದೀನಿ, ತುಂಬ ಕಚೇರಿಗಳು, ಕೋರ್ಟು, DC office, ಪ್ರತಿಭಟನೆ ಸ್ಥಳ, ಅಲ್ಲೆಲ್ಲ ಅವರು ಭೇಟಿಯಾಗಿದ್ದೀವಿ, ಮಾತಾಡಿದ್ದೀವಿ, ನನಗೆ ಗೊತ್ತಿದ್ದಾರೆ ಅವರು. ಸೊ ಅದಾದಮೇಲೆ ಇದ್ದಕ್ಕಿದ್ದಂಗೆ ಅವರು ಗಾಯಬ್. ಅದರ ಅರ್ಥ ಏನು? ಏನೋ ಒಳಗಡೆ ಸೆಟಲ್ಮೆಂಟ್ ಆಗಿದೆ, ಅವರು ಸೈಲೆಂಟ್ ಆಗೋದ್ರು. ಈಗ ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ. ಇದರ ಅರ್ಥ ಏನು? ಒಳಗಡೆ ಏನೋ ಸಮಸ್ಯೆ ಆಗಿದೆ, ಮತ್ತೆ ನಮ್ಮನ್ನು ಬಳಸ್ಕೋತಾ ಇದ್ದಾರೆ. ಈಗ ನಾವು ಅಭಿಮಾನಿಗಳ ಜೊತೆಗೆ ಇರ್ತೀನಿ ಅಂತ ಹೇಳಿದ ತಕ್ಷಣ ಅವ್ರ ಕುಟುಂಬದಿಂದ ಅವ್ರಿಗೊಂದು ಕಾರ್ಯ ಬರ್ಬೋದಲ್ವ?
ನೀನು ಯಾಕೆ ಅವ್ರ ಜೊತೆಗೆ ಹೋಗ್ತೀಯಾ, ಬಾ ಅದೇನಿದೆಯೋ ಮಾಡ್ತೀನಿ ಅಂತ ಅಂದ್ಬಿಟ್ರೆ ಅಲ್ಲಿಗೆ ಈಕೆ ಉದ್ದೇಶ ಏನಿತ್ತು, ಈ ಲಡ್ಡು ಬಾಯಿಗೆ ಬಿತ್ತು ಅಂತಾರೆ, ಹಾಗಾಗುತ್ತೆ. ಸೊ ಈ ಸಾರಿ ಅವ್ರನ್ನ ನಂಬಲಿಕ್ಕೆ ನಾನು ತಯಾರಿಲ್ಲ.
Thank you so much sir. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ, ಸಾಕಷ್ಟು ವಿಷಯಗಳಿಗೆ ಕ್ಲಾರಿಟಿ ಕೂಡ ಕೊಟ್ಟಿದ್ದೀರಾ. ಅದು ಕ್ಲಾರಿಟಿ ಸಿಕ್ಕಿರುತ್ತೆ ನೋಡ್ತಾ ಇರೋರಿಗೆ ಅಂತ ಕೂಡ ಅಂದ್ಕೊಂಡಿರ್ತೀನಿ. ಒಳ್ಳೆಯದಾಗಲಿ ಸರ್ ನಿಮಗೆ.
Thank you Sujay, thank you, all the best.
Yes sir, yes yes sir. So ಸ್ನೇಹಿತರೆ, ಇದಾಗಿತ್ತು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷ veerakaputra srinivas ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.